ನಮಸ್ಕಾರ ಆತ್ಮೀಯ ರೈತ ಬಾಂಧವರಿಗೆ ಇವತ್ತು ನಾವು ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕ್ ತೊಗರ್ಸಿ ಗ್ರಾಮದ ನಿರಂಜನ್ ಗ್ರಾಮ ಪಂಚಾಯಿತಿಯ ಹಾಲಿ ಅಧ್ಯಕ್ಷರು ಹಾಗೂ ಅವ್ರ ತಂದೆಯವರು ಸಣ್ಣ ಹನುಮಂತಪ್ಪ ಅಂತ ಪ್ರಚಲಿತ ರಾಜಕಾರಣಿಗಳು ದೊಡ್ಡ ಮುಖಂಡರು ಅವ್ರ ತೋಟ ಇಲ್ಲಿ ಇದು ಎಂಟು ಎಕರೆ ಅಡಕೆ ತೋಟ ಈ ತೋಟಕ್ಕೆ ಇವತ್ತು ಒಂದು ಮಾಹಿತಿಗಾಗಿ ಬಂದಿದ್ದೀವಿ ಏನು ಮಾಹಿತಿ ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರು ಮಾರ್ಚ್ ತಿಂಗಳಲ್ಲಿ ನಿರಂಜನ್ ಅಧ್ಯಕ್ಷರು ನಮ್ಮನ್ನು ಭೇಟಿ ಮಾಡಿದರು ಭೇಟಿ ಮಾಡಿದಾಗ ಸಂಪೂರ್ಣ ಈ ತೋಟದ ಅಭಿವೃದ್ಧಿ ಮಾಡಿಕೊಡ್ಬೇಕು ನಮ್ಮ ತೋಟ ಹಾಳಾಗಿದೆ ಇಲ್ಲಿ ಎಲ್ಲ ತರಹದ ಅಭಿವೃದ್ಧಿನ ಮಾಡಬೇಕು ಅಂತೇಳಿ ಅವರು ನಮ್ಮನ್ನು ಕೇಳಿಕೊಂಡಾಗ ಅವರಿಗೆ ನಾವು ಪ್ರಥಮವಾಗಿ ಬಂದು ನಮ್ಮ ಸಚಿನ್ ಸರ್ ನೇತೃತ್ವದಲ್ಲಿ ಬಂದು ವಿಸಿಟ್ ಮಾಡಿದ್ವಿ ವಿಸಿಟ್ ಮಾಡಿದ್ಮೇಲೆ ಇಲ್ಲಿಯ ಆಗು ಹೋಗುಗಳು ಭೂಮಿಯಲ್ಲಿ ಅಥವಾ ಈ ಭೂಮಿಯಲ್ಲಿ ಏನೇನು ತೊಂದರೆ ಇದೆ ಅಡಿಕೆ ಮರದಲ್ಲಿ ಏನೇನು ತೊಂದರೆ ಆಗಿದೆ ಅನ್ನೋದ್ರ ಬಗ್ಗೆ ಕೂಲಂಕಷ ವಿಸ್ತೃತವಾಗಿ ನಾವು ಇಲ್ಲಿ ಚರ್ಚೆ ಮಾಡಿದ್ವಿ ಚರ್ಚೆ ಮಾಡಿದ ಮೇಲೆ ಇಲ್ಲಿ ಅಳವಡಿಸ್ಬೇಕು ಏನೇನೋ ಹೊಸ ಕಾರ್ಯಕ್ರಮಗಳನ್ನು ಇಲ್ಲಿ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಮಾತಾಡಿದ್ವಿ ಅದನ್ನು ನಾವು ಹೇಳೋಕ್ಕಿಂತ ಇವತ್ತು ನಮ್ಮ ಇವತ್ತು ಅಡಿಕೆ ಕೊಯ್ಲು ಎರಡನೇ ಕೊಯ್ಲು ಮುಗಿದಿದೆ ಎಷ್ಟು ಅಡಿಕೆ ಬಂದಿದೆ ಏನು ಇಳುವರಿ ಬಂದಿದೆ ಹಿಂದಿನ ವರ್ಷ ಅಡಿಕೆ ಏನು ಅವ್ರ ಎರಡು ಸಾವಿರದ ಇಪ್ಪತ್ತ್ಮೂರರ ಹಿಂದೆ ಹಿಂದಿನ ವರ್ಷ ಏನು ಅಡಿಕೆ ಇಳುವರಿ ಬಂದಿತ್ತು ಅನ್ನೋದ್ರ ಬಗ್ಗೆ ನಮ್ಮ ಅಧ್ಯಕ್ಷರೇ ಮಾತಾಡ್ತಾರೆ ಅವ್ರ ಬಾಯಿಂದನೇ ನಾವು ಕೇಳೋಣ ಸಹೋದರರಾದ ಬಸವಂತಪ್ಪನವರಿಗೂ ಹಾಗೂ ನನ್ನ ಕೃಷಿ ಮಾರ್ಗದರ್ಶಕರಾದ ಸಚಿನ್ ಕಬ್ಬೂರ್ ಅವರಿಗೂ ಹೃದಯಪೂರ್ವಕ ಧನ್ಯವಾದಗಳೊಂದಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸ್ತೇನೆ ಆತ್ಮೀಯ ರೈತ ಮಿತ್ರರೇ ನಾನು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನನ್ನ ತೋಟಕ್ಕೆ ನನ್ನ ಸಹೋದರ ಬಸವಂತಪ್ಪನವ್ರನ್ನ ಅವ್ರದ್ದು ಫರ್ಟಿಲೈಸರ್ ಶಾಪ್ ಇದೆ ಇಲ್ಲೊಂದು ಅವರನ್ನು ಕರ್ಕೊಂಬಂದೆ ನನ್ನ ತೋಟ ಅಡಿಕೆ ಫಸಲು ಬರ್ತಾಯಿಲ್ಲ ಈ ವರ್ಷದ ಕೊಯ್ಲು ನಮಗೆ ಎಲ್ಲ ಸೇರಿ ಒಂದು ಮುನ್ನೂರೈವತ್ತು ಕ್ವಿಂಟಲ್ ಆಗಿರ್ಬೋದು ಒಂದು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಲಕ್ಷ ದುಡ್ಡು ಬಂದಿರ್ಬೋದು ಅಷ್ಟೇ ಹಾಗಾಗಿ ನನಗೆ ಒಳ್ಳೆ ಫಸಲು ಬರಬೇಕು ಎಂಟು ಎಕರೆ ನಮ್ದು ಅಡಿಕೆ ತೋಟ ಇದೆ ಇದಕ್ಕೇನಾದ್ರು ಒಂದು ವ್ಯವಸ್ಥೆ ಮಾಡ್ಬೇಕು ನೀವು ಒಳ್ಳೆ ಅಡಿಕೆ ಬೆಳೆಗಾರ ನಾನು ಆಗ್ಬೇಕು ದುಡ್ಡು ಹೆಚ್ಚಿಗೆ ಬರುತ್ತೋ ಕಮ್ಮಿ ಬರುತ್ತೋ ಆಮೇಲಿಂದ ಒಂದು ಎಕರೆಕ್ಕೆ ಒಂದು ಎಂಬತ್ತೈದು ಕ್ವಿಂಟಲ್ ಮೇಲೆ ನಾನು ಅಡಿಕೆ ಬೆಳಿಬೇಕು ಅಂಥೇಳಿ ಅವ್ರ ಹತ್ರ ಬಂದು ಹೇಳ್ಕೊಂಡೆ ಅಡಿಕೆ ಬೆಳಿಲಿಲ್ಲ ಅಂದರೂ ಪರವಾಗಿಲ್ಲ ನನ್ನ ಗಿಡ ಪೂರ್ತಿ ಎಲೆ ಚುಕ್ಕೆ ರೋಗ ಬಂದೈತೆ ಬೇರುಳ ರೋಗ ಬಂದೈತೆ ಹಿಡಿಮುಂಡಿಗೆ ರೋಗ ಬಂದೈತೆ ನನ್ನ ತೋಟಕ್ಕೆ ಹೋದರೆ ನನಗೆ ಬೇರೆಯವ್ರ ತೋಟಕ್ಕೆ ಹೋದಾಗ ಏನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಸಮಾಧಾನ ಖುಷಿ ಇರುತ್ತೆ ಆದರೆ ನನ್ನ ತೋಟಕ್ಕೆ ಬಂದಾಗ ನನಗೆ ಆ ಸಮಾಧಾನ ತೃಪ್ತಿ ಸಿಗ್ತಾಯಿಲ್ಲ ನನ್ನ ತೋಟಕ್ಕೆ ಬಂದಾಗ ನನಗೆ ಅಡಿಕೆ ಕಮ್ಮಿ ಇದ್ರೂ ಚಿಂತೆ ಇಲ್ಲ ಆ ರೋಗ ಇರಬಾರ್ದು ಗಿಡಗಳು ಹೆಲ್ದಿಯಾಗಿರ್ಬೇಕು ಅದನ್ನು ನನ್ನ ಕಣ್ಣಿಂದ ನೋಡ್ಬೇಕು ನಾನು ಆ ರೀತಿ ನನ್ನ ತೋಟನ ಮೊದಲು ಮಾಡಿರಿ ನೀವು ಅಂತೇಳಿ ಇವ್ರ ಹತ್ರ ಬಂದೆ ಇವರು ಸಚಿನ್ ಸರ್ ಕಬ್ಬೂರು ಇವರನ್ನು ಪರಿಚಯ ಮಾಡಿಸ್ಕೊಟ್ರು ಇವ್ರನ್ನ ನಮ್ಮ ತೋಟಕ್ಕೆ ಕರ್ಕೊಂಬಂದರು ನನ್ನ ತೋಟಕ್ಕೆ ಕರ್ಕೊಂಬಂದ ಮೇಲೆ ನಮ್ಮ ತೋಟ ನೋಡಿದಂತ ಇವರು ಮೊದಲು ಇದನ್ನು ಮಣ್ಣು ಪರೀಕ್ಷೆಯನ್ನು ಮಾಡಿರಿ ಬೇರುಳ ಇದರಲ್ಲಿ ಎದ್ದು ಅಂತ ಹೇಳಿ ನನಗೆ ಸಜೆಸ್ಟ್ ಮಾಡಿದರು ಅದರ ಅವ್ರು ಹೇಳಿದ್ದನ್ನು ನಾನು ಗಣ್ಯ ತಳ್ಕೊಳ್ಳೋದು ಬೇಡವೋ ನಂಗೆ ಡೌಟ್ ಇತ್ತು ಭಾಳಷ್ಟು ಜನ ಭಾಳ ಔಷಧಿಗಳನ್ನು ಭಾಳ ಏನು ಸಿಂಪಣೆಗಳನ್ನ ಕೊಟ್ಟಿದ್ದರು ಯಾವುದೂ ಸರಿಯಾಗಿರಲಿಲ್ಲ ಮೇಲ್ಗಡೆ ಚುಕ್ಕೆ ಸರಿಯಾಗಕ್ಕೆ ಏನೇನೋ ಔಷಧಿಗಳ್ನ ಹಾಕಿದ್ದೆ ಆದರೂ ಸರಿಯಾಗಿರಲಿಲ್ಲ ಇವ್ರ ಮಾತನ್ನು ಕೇಳಬೇಕೋ ಬೇಡವೋ ಡೌಟ್ನಲ್ಲಿದ್ದೆ ಆದರೂ ಅವ್ರನ್ನ ನೋಡಿದಾಗ ಒಂದು ಸಲ ಪ್ರಯತ್ನ ಮಾಡೋಣ ಒಂದು ಸಲ ನೋಡೋಣ ಅಂಥೇಳಿ ಅವ್ರು ಹೇಳಿದ ರೀತಿಯಲ್ಲಿ ಮಣ್ಣು ಪರೀಕ್ಷೆಯನ್ನು ಮಾಡಿಸಿದೆ ಬೇರು ಹುಳಕ್ಕೆ ಅವರು ಕೊಟ್ಟಂತಹ ಏನು ಔಷಧಿಗಳನ್ನು ಹಾಕಿದೆ ಮೆಟ್ರಾಜಿಯಮ ಬೇರ್ ಅಂತ ಹೇಳಿ ನಾವು ಸಜೆಸ್ಟ್ ಮಾಡಿದ ರೀತಿಯಲ್ಲಿ ಟ್ರೈಕೋಡರ್ಮಾ ಸುಡಾಮನಸ್ ಜೊತೆ ಮತ್ತು ಮೆಟ್ರಾಜಿಯಮನ್ನು ಹಾಕಿದೆ ಅವರು ಮೂರು ವರ್ಷ ನನಗೆ ಕಂಪ್ಲೀಟಾಗಿ ಈ ತೋಟ ನಾನು ಹೇಳ್ದಂಗೆ ಮಾಡ್ರಿ ನನ್ನ ಮಾರ್ಗದರ್ಶನ ಏನಿರುತ್ತೆ ಅದನ್ನು ಕಟ್ನಿಟ್ಟಾಗಿ ನೀವು ಮಾಡಿರಿ ನಿಮ್ಮ ತೋಟನ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಜೊತೆಗೆ ನೀವು ಬರೀ ಹೆಲ್ದಿ ಅಡಿಕೆ ಗಿಡ ಅಷ್ಟೇ ಅಲ್ಲ ಎಕರೆಕ್ ನೂರು ಕ್ವಿಂಟಲ್ ಅಡಿಕೆ ದಾಟ್ಸೇ ದಾಟಿಸ್ತೇನೆ ನಾನು ಅಂಥೇಳಿ ನನಗೊಂದು ಮಾತನ್ನು ಕೊಟ್ಟರು ನನಗೆ ಭಾಳ ಖುಷಿ ಆಯ್ತು ಕಾನ್ಫಿಡೆನ್ಸ್ ಇತ್ತು ಅವ್ರ ಮಾತು ಕೇಳಿ ನನಗೆ ಆಯಿತು ಅಂಥೇಳಿ ಮೊದಲು ಅದಕ್ಕೆ ಬೇರೆ ಹುಳಕ್ಕೆ ಮೆಟ್ರಾಜಿಯಮ್ಮು ಟ್ರೈಕೋಡಾರಮ್ಮ ಸುಡಮನಸ್ ಹಾಕಿದೆ ಅದಾದಮೇಲೆ ಎರಡು ಸಲ ಫರ್ಟಿಲೈಝರ್ ಮಾಮೂಲಿಯಾಗಿ ಕೊಡೋ ರೀತಿ ಕೊಟ್ಟೆ ಕೊಟ್ಟಾದಮೇಲೆ ಏನೋ ಒಂದು ಒಂದು ಎರಡು ತಿಂಗಳೊಳಗೆ ಒಂದು ಸ್ವಲ್ಪ ಚೇತರಿಕೆ ಕಾಣಿಸ್ದ ರೀತಿ ಗರಿಗಳೆಲ್ಲ ಕಾಣಿಸ್ತಾ ಇತ್ತು ಹೊಸ ಸುಳಿಗಳೆಲ್ಲ ಚೆನ್ನಾಗಿ ಬಂದಿತ್ತು ನನಗೆ ಒಂಥರ ಖುಷಿ ಅನ್ನಿಸ್ತು ಅದಾದಮೇಲೆ ಮಳೆ ಬೇರೆ ಕಮ್ಮಿ ಇತ್ತು ಮಳೆ ಕಮ್ಮಿ ಐತೆ ಇವರು ಕೊಟ್ಟಿದ್ದನ್ನೆಲ್ಲ ಎಲ್ಲ ಬರ್ತತ್ತೋ ಇಲ್ಲ ಫಸಲು ಅಡಿಕೆ ಗಿಡ ಚೆನ್ನಾಗಿ ಆಗ್ತತ್ತೋ ಇಲ್ಲ ಅಂತ ಅವಾಗೂ ಡೌಟ್ನಾಗೆ ಇದ್ದೆ ಆದರೂ ಅವ್ರು ಹೇಳಿದ ಕೆಲಸ ಎಲ್ಲ ಮಾಡ್ತಾಯಿದ್ದೆ ಅದಾದಮೇಲೆ ಕೆರಾನ್ ಅವರು ಕೊಟ್ಟಂತಹ ಏನು ಕೆರಾನ್ ಔಷಧಿಯನ್ನು ಮೂರು ಬಾರಿ ಗಿಡಕ್ಕೆ ಡ್ರಂಚನ್ನು ಮೂರು ಬಾರಿ ಮಾಡಿದೆ ಅದಾದ ನಂತರ ಇದಕ್ಕೆ ಪೋಷಕಾಂಶ ದ್ರವ್ಯ ದಶಗವ್ಯವನ್ನು ಹಾಕಬೇಕು ಹೇಳಿ ಅವ್ರು ಮಾರ್ಗದರ್ಶನ ಕೊಟ್ಟರು ನನಗೆ ಅದು ಯಾವ ರೀತಿ ಮಾಡಬೇಕು ಅಂತಲೂ ಗೊತ್ತಿರಲಿಲ್ಲ ಪೋಷಕಾಂಶ ದ್ರವ್ಯ ಅಂದ್ರೆ ಏನು ಅಂತಲೂ ಗೊತ್ತಿರಲಿಲ್ಲ ದಶಗವ್ಯ ಅಂದ್ರೆ ಏನು ಅಂತಲೂ ಗೊತ್ತಿರಲಿಲ್ಲ ಹೆಂಗೆ ಮಾಡೋದು ಅಂತೇಳಿ ಗೊತ್ತಿರಲಿಲ್ಲ ಅವ್ರು ಒಂದು ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಯೂಟ್ಯೂಬಲ್ಲಿ ಅವ್ರದ್ದು ಒಂದು ಕಾರ್ಯಕ್ರಮ ನೋಡಿದ್ದೆ ಅದರಲ್ಲಿ ಅವ್ರು ಹೇಳ್ತಿದ್ದರು ನೀವು ಮನೆಯಲ್ಲಿ ಮಾಡಿದಂಥ ಔಷಧಿ ನೀವು ಅಂಗಡಿಯಲ್ಲಿ ಕೊಟ್ಕೊಂಡಿದ್ದಕ್ಕಿಂತ ಚೆನ್ನಾಗಿರುತ್ತೆ ಅದನ್ನು ಮಾಡೋಕ್ಕೆ ಪೇಷನ್ಸ್ ಬೇಕು ಅದನ್ನು ಮಾಡ್ತಾನೆ ಅನ್ನೋ ಮನಸ್ಥಿತಿ ನಿಮಗಿರ್ಬೇಕು ಆವಾಗ ಮಾತ್ರ ಅದು ಮಾಡೋಕೆ ಸಾಧ್ಯ ಅಂತ ಅವ್ರು ಯೂಟ್ಯೂಬಲ್ಲಿ ಹೇಳಿದರು ಅದನ್ನು ಆಯ್ತು ನಾವು ಮಾಡೇ ತೀರ್ತೇವೆ ಅವ್ರು ಹೇಳಿದ್ದನ್ನು ಬಿಡೋದಿಲ್ಲ ಅಂಥೇಳಿ ಅವರೇ ಎದುರುಗಡೆ ಬಂದಾಗ ಪೋಷಕಾಂಶ ದ್ರವ್ಯ ದಶಗವ್ಯ ಮಾಡೋದು ಹೆಂಗೆ ಅಂತ ಕೇಳಿದೆ ಅವ್ರು ನನಗೆ ಒಂದು ಟಾಸ್ಕನ್ನು ಕೊಟ್ಟರು ನೀವು ಒಂದು ನಾನು ಬರೆದು ಕೊಡ್ತಾನೆ ಏನೇನು ಬೇಕು ಅಂತೇಳಿ ತಗೊಂಬರೋಕೆ ಕಮ್ಮಿ ಅಂದರೂ ಒಂದು ಎಂಟು ಹತ್ತು ದಿವಸ ಬೇಕು ಒಂದು ಹದಿನೈದು ದಿನವೇ ಟೈಮ್ ತಗೊಳ್ಳ್ರಿ ನೀವು ಅಂತ ಹೇಳಿದರು ನಾನು ಹೇಳಿದೆ ಇಲ್ಲ ಸರ್ ನಾಳೆನೇ ಮಾಡಿಬಿಡ ಅಂದೆ ನಾನು ಇನ್ನೂ ಮೂರು ದಿನ ಬಿಟ್ಟು ಬರ್ತೇನೆ ಮೂರು ದಿನ ನಾಳೆ ಅಲ್ಲ ಇನ್ನು ಮೂರು ದಿನ ಟೈಮ್ ತಗೊಳ್ರೆ ನಿಮ್ಮ ಶಕ್ತಿ ಇದ್ರೆ ಮಾಡಿ ತೋರಿಸ್ರಿ ನೀವು ಅಂತೇಳಿ ನನಗೊಂದು ಟಾಸ್ಕನ್ನು ಕೊಟ್ಟರು ಅವ್ರು ಟಾಸ್ಕ್ ಕೊಟ್ಟಿದ್ದು ನನಗೆ ಒಂಥರ ಹುರ್ಪು ಕೊಟ್ಟಂಗೆ ಆಯ್ತು ನಾನು ಮಾಡೇ ತೀರ್ಬೇಕಿದ್ದ ಅಂತೇಳಿ ನನ್ನ ಸ್ನೇಹಿತರು ನನಗೆ ಎಲ್ಲರೂ ಸೇರಿ ಸಾಥ್ ಕೊಟ್ಟರು ನನ್ನ ಸಹೋದರನೂ ಇದ್ದ ನನ್ನ ಸ್ನೇಹಿತ ಅವರು ಇದ್ದರು ಮತ್ತು ಯೋಗಿ ಯೋಗೀಶ್ ಅವರಿದ್ದರು ವಿನಾಯಕವ್ರು ಇದ್ದರು ಎಲ್ಲರೂ ನನಗೆ ಸಾಥನ್ನು ಕೊಟ್ಟರು ಅವ್ರು ಹೇಳಿದ ಐಟಮ್ಗಳನ್ನು ಪ್ರತಿಯೊಂದನ್ನು ತಗೊಂಬಂದು ಮೂರು ದಿವಸದಲ್ಲಿ ರೆಡಿ ಮಾಡಿ ಇಟ್ವಿ ಅವ್ರನ್ನ ಕರೆಸಿದ್ವಿ ಸರ್ ಎಲ್ಲ ರೆಡಿ ಮಾಡಿ ಇಟ್ಟೆ ಬರ್ರಿ ಅಂತೇಳಿ ಅವರು ಒಂದೊಂದು ಮಾತು ಹೇಳಿದ್ದು ನಮಗೆ ಪ್ರೇರೇಪಣೆ ಹೆಂಗಿತ್ತು ಅಂತ ಹೇಳಿದರೆ ಅವ್ರು ಹೇಳಿದ್ದನ್ನು ಮಾಡಲೇಬೇಕು ನಾನು ಅವ್ರ ಹತ್ರ ಕೇಳಿದೆ ಊಟ ಮಾಡ್ಬೇಕಾದ್ರೂ ಒಂದು ಸಲ ಕೇಳಿದೆ ಸರ್ ನನ್ನ ಅಡಿಕೆ ತೋಟ ನನಗೆ ಭಾರಿ ಚೆನ್ನಾಗಬೇಕು ಅಡಿಕೆ ತೋಟಕ್ಕೆ ನೀವೇನು ಕೆಲಸ ಹೇಳಿದ್ರು ಮಾಡ್ತೇನೆ ಅಂತ ಹೇಳಿದೆ ಏನು ಹೇಳಿದ್ರು ಮಾಡ್ತೇನೆ ಅಂತಂದರೆ ಹೆಂಗೆ ಅಂತ ಕೇಳಿದ್ರು ಅವರು ನನಗೆ ಸರ್ ಅಡಿಕೆ ತೋಟದ ಮಾಲೀಕನೇ ಮ್ಯಾಲ ಹತ್ತಿ ಏನಾರು ಔಷಧಿ ಅಡಿಕೆ ಗಿಡಕ್ಕೆ ಒಂದೊಂದು ಗಿಡಕ್ಕೂ ಹಾಕಬೇಕು ಅಂದರು ನಾನು ಹಾಕಕ್ಕೆ ತಯಾರಾಗಿದ್ದೀನಿ ಅಂತೇಳಿ ಅವ್ರ ಹತ್ರ ಹೇಳಿದೆ ನಾನು ಆ ನಿಟ್ಟಿನಲ್ಲೇ ಕೆಲಸ ಮಾಡಿದೆ ಎರಡು ಬಾರಿ ದಶಕವ್ಯ ಪೋಷಕಾಂಶ ದ್ರವ್ಯ ಹಾಕಿದೆ ಮೂರು ಬಾರಿ ಕೆರಾನ್ ಲಿಕ್ವಿಡನ್ನು ಹಾಕಿದೆ ಡಿಸೆಂಬರಿಂದ ಏಪ್ರಿಲ್ವರೆಗೂ ಕೆರಾನ್ ಮೇಲ್ಗಡೆ ಸ್ಪ್ರೇ ಸಿಂಪರಣೆಯನ್ನು ಮಾಡಿದೆ ಅದೆಲ್ಲ ಮಾಡಿದಮೇಲೆ ಹೋದ ವರ್ಷ ಬರೀ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಲಕ್ಷದ ಅಡಿಕೆ ಆಗಿತ್ತು ಅವಾಗ ನನಗೆ ಅಲ್ಲಿ ಸ್ವಲ್ಪ ಹಣದ ಸಮಸ್ಯೆನೂ ಇತ್ತು ನನಗೆ ಒಂಥರ ಬೇಜಾರಿತ್ತು ಈ ವರ್ಷ ಸ್ವಲ್ಪ ಇದು ಅದಕ್ಕಿಂತ ಚೆನ್ನಾಗಿ ಬಂದಿರ್ಬೋದೇನಾ ಒಂದು ನಲವತ್ತೈದು ಲಕ್ಷದೊಳಗೆ ಯಾರು ಬಂದ್ಬಿಟ್ರೆ ಸಾಕಪ್ಪ ಒಂದು ನಲವತ್ತೈದು ಲಕ್ಷ ದುಡ್ಡು ಸಿಕ್ಕರೆ ಸಾಕು ಎಕರೆ ಅಧ್ಯಕ್ಷ ಎಂಟು ಎಕರೆ ಎಂಟು ಎಕರೆ ಹೊಸತಿ ಎಷ್ಟು ಬಂದಿತ್ತು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಲಕ್ಷದ ಆ ತೋಟದ ಸೇರಿ ಇದು ಪರ್ಟಿಕ್ಯುಲರ್ ಈ ಅಲ್ಲಿ ನಮ್ದು ಅಲ್ಲೊಂದು ಎಕರೆ ಇದೆ ಅದ್ರಲ್ಲಿ ಹೊಸದಾಗಿ ಮೂರ್ ಎಕರೆ ಅಡಿಕೆ ತೋಟ ಬರೋದಿದೆ ಅದನ್ನ ಸೇರಿ ನಂದು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಲಕ್ಷದ ಅಡಿಕೆ ಆಗಿತ್ತು ಎಕರೆ ಆದ್ರೆ ಈ ವರ್ಷ ಈ ನಾನು ಎಂಟು ಎಕರೆ ಅಂದ್ರೆ ಒಂದ್ ನಲ್ವತ್ತು ಲಕ್ಷದ ಅಡಿಕೆ ದಾಟಿದ್ರೆ ಸಾಕು ಆ ತೋಟದ ಐದು ಲಕ್ಷ ಬಿಟ್ಟು ಇದ್ರ ಒಂದ್ ನಲ್ವತ್ತು ಲಕ್ಷ ದಾಟಿದ್ರೆ ಸಾಕು ಅಂತ ಹೇಳಿ ಒಬ್ನ ವ್ಯಾಪಾರಸ್ಥರನ್ನ ಕರೆಸಿದ್ವಿ ನಾವು ಪ್ರತಿ ವರ್ಷ ಗುತ್ತಿಗೆ ಕೊಡ್ತಿದ್ವಿ ಗೇಣಿ ಗುತ್ತಿಗೆ ಅದೇ ರೀತಿಯಲ್ಲಿ ನಮ್ಮ ತೋಟನ ಈ ವರ್ಷವೂ ಗೇಣಿ ಗೂತ್ಕೆ ಕೊಡೋಣ ಹೇಳಿ ನಾನು ಒಂದು ನಲವತ್ತೈದು ಲಕ್ಷ ಕೊಡ್ರಿ ಅಂತ ಅವ್ರಿಗೆ ಹೇಳಿದೆ ಅವರು ಇಲ್ಲ ಒಂದು ಮೂವತ್ತು ಲಕ್ಷದ ಮೇಲೆ ತೋಟ ಬರೋಲ್ಲ ಇದು ಅಂತ ಹೇಳಿದರು ಆಯಿತು ನಂಗೆ ನಲ್ವತ್ತು ಎರಡು ಲಕ್ಷ ಫೈನಲ್ ಕೊಡಿರಿ ನೀವು ಅಂತೇಳಿ ಪಟ್ಟಿ ಹಿಡಿದು ಕುಂತೆ ಅವ್ನು ಮೂವತ್ತೊಂಬತ್ತು ಲಕ್ಷ ಆದರೆ ತೋಟ ನಾನು ವ್ಯಾಪಾರಕ್ಕೆ ಹಿಡಿತೇನೆ ಅಂದ ಆಯಿತು ಮೂವತ್ತೊಂಬತ್ತು ಲಕ್ಷನೇ ಕೊಡು ಅಂತ ಹೇಳಿ ಆತನಿಗೆ ನಾನು ತೋಟ ಗೇಣಿಗೆ ವ್ಯಾಪಾರ ಮಾಡಿದೆ ಆದರೆ ಅವನು ಒಂದು ಎಂಟತ್ತು ದಿನ ಬಿಟ್ಟು ಬಂದು ಅವ್ರ ಸ್ನೇಹಿತರನ್ನ ಅವ್ರಿಗೆ ಬೇಕಾದ್ರನ್ನ ಕರ್ಕೊಂಬಂದು ತೋಟ ನೋಡಿ ಇಲ್ಲ ಇದ್ರಾಗ ಅಡಿಕೆ ಕಡಿಮೆ ಐತೆ ನಾನು ಗೇಣಿ ತಗೋಳಲ್ಲ ಅಂಥೇಳಿ ಎರಡು ಲಕ್ಷ ದುಡ್ಡು ವಾಪಸ್ಸು ಅಡ್ವಾನ್ಸನ್ನು ಇಸ್ಕೊಂಡು ಹೋದೆ ಅದಾದಮೇಲೆ ನಾನು ಬಸವಂತಣ್ಣನ ಕೇಳಿದೆ ಸಚಿನ್ ಸರಿಗೆ ಫೋನ್ ಮಾಡಿದೆ ಫೋನ್ ಮಾಡಿ ಹಿಂಗೆ ಅಂತೇಳಿದ್ರು ಆದರೂ ಅವರು ತೋಟ ನೋಡಿರಲಿಲ್ಲ ಸಚಿನ್ ಸರ್ ಮತ್ತೆ ಬಂದು ಬಸವಂತಪ್ಪರು ಮಾತ್ರ ನೋಡಿದರು ತೂಕ ಕೊಡು ಯಾರಿಗೂ ಲಾಸಾಗಲ್ಲ ರೈತಿಗೂ ಲಾಸಾಗಲ್ಲ ವ್ಯಾಪಾರಸ್ಥಿಗೂ ಲಾಸಾಗಲ್ಲ ತೂಕ ಕೊಡು ಅಂತ ಹೇಳಿದರು ನಾನು ಎಲ್ಲ ಸೇರಿ ಎಂಟು ಎಕ್ರೆಗೆ ಒಂದು ನಾನ್ನೂರು ಕ್ವಿಂಟಲ್ ಅಡಿಕೆ ಬರ್ಬೋದೇನೋ ಅಂಥೇಳಿ ನಾನು ಅಂದಾಜು ಇಟ್ಕೊಂಡಿದ್ದೆ ನನಗೆ ಸಚಿನ್ ಸರ್ ಮಾತು ಕೊಟ್ಟಿದ್ದರು ಮೂರು ವರ್ಷ ನೂರು ಕ್ವಿಂಟಲ್ ಅಡಿಕೆ ಎಕರೆ ಕೊಡ್ತೇನೆ ಅಂಥೇಳಿ ಆದರೆ ನನ್ನ ಅದೃಷ್ಟ ಗೊತ್ತಿಲ್ಲ ಏನು ಅಂಥೇಳಿ ಸಚಿನ್ ಸರ್ ಹೇಳಿದ ಕೆಲಸ ನಾನು ಮಾಡಿದೆ ಇವತ್ತು ಮೊದಲನೇ ಕೊಯ್ಲಲ್ಲಿ ನಮ್ಮ ತೋಟ ಎಂಟು ಎಕರೆ ನೂರೈವತ್ತು ಕ್ವಿಂಟಲ್ ಹಸಿ ಅಡಿಕೆ ಬಂದಿತ್ತು ಎರಡನೇ ಕೊಯ್ಲಲ್ಲಿ ನಮ್ಮ ತೋಟ ಇವತ್ತು ಕೊಯ್ದಿದ್ದು ಬಿಟ್ಟು ಇವತ್ತು ತೂಕ ಮಾಡಿಲ್ಲ ನಿನ್ನೆವರೆಗೂ ಕೊಯ್ದಿದ್ದು ನಾನ್ನೂರ ಇಪ್ಪತ್ತೈದು ಕ್ವಿಂಟಲ್ ಇಪ್ಪತ್ತೆರಡು ಇಪ್ಪತ್ತ್ಮೂರು ಕ್ವಿಂಟಲ್ ನಾನ್ನೂರು ಇಪ್ಪತ್ತ್ಮೂರು ಕ್ವಿಂಟಲ್ ಆಗಿದೆ ಎರಡನೇ ಕೊಯ್ಲಿಗೆ ನಮಗೆ ಅಲ್ಲೇ ಐನೂರ ಐನೂರ ಎಪ್ಪತ್ತು ಕ್ವಿಂಟಲ್ ದಾಟಿ ಹೋಗ್ಬಿಟ್ಟೇವೆ ಇನ್ನೂ ಕೊನೆ ಕೊಯ್ಲಿಗೆ ಇನ್ನೂ ಕಮ್ಮಿ ಅಂದರೂ ಒಂದು ನೂರೈವತ್ತು ಇನ್ನೂರು ಕ್ವಿಂಟಲ್ ಮೇಲೆ ಹೋಗತ್ತೆನೋ ವಿಶ್ವಾಸ ನನಗೈತೆ ಆರುನೂರು ದಾಟ್ತು ಆರುನೂರು ದಾಟಿಬಿಡ್ತು ಆಗಲೇ ನನಗೆ ಏನು ಅನಿಸ್ತಾ ಇತ್ತು ಈಗ ಅಂತ ಹೇಳಿದರೆ ಸಚಿನ್ ಸರ್ ಮೂರು ವರ್ಷ ಕೇಳಿದರು ಎಂಟುನೂರು ಕ್ವಿಂಟಲ್ ಎಂಟು ಎಕರೆಗೆ ಅಡಿಕೆ ಕೊಡೋಕೆ ಆದರೆ ಅವ್ರು ಹೇಳಿದ ಕೆಲಸ ಮಾಡಿದ್ದಕ್ಕೆ ನನಗೆ ಒಂದೇ ವರ್ಷದಲ್ಲಿ ನೂರು ಕ್ವಿಂಟಲ್ ಹಸಿ ಅಡಿಕೆ ಒಂದು ಎಕರೆಗೆ ಸರಿಸಮ ಅಂದಾಜು ಸಿಕ್ಕಿದೆ ನಾನು ಇಷ್ಟು ಮಾತ್ರ ಹೇಳ್ತೇನೆ ರೈತ ಮಿತ್ರರಿಗೆ ಇಂಥ ಮಾರ್ಗದರ್ಶಕರು ಸಿಕ್ಕಾರೆ ಇವ್ರು ಹೇಳಿದ ಕೆಲಸ ಮಾಡಿದರೆ ಎಂಥ ರೈತ ಆದರೂ ಕೂಡ ಅವನ ಆಸೆ ಪ್ರಕಾರ ಆ ಬೆಳೆಗಳನ್ನು ತೆಗಿಲೇಬು ತೆಗಿಲೇಬೇಕು ಅಂತೇಳಿ ನಿರ್ಧಾರ ಮಾಡಿದರೆ ತೆಗಿಯಕ್ಕೆ ಅವಕಾಶ ಇದೆ ಅವರ ಮಾರ್ಗದರ್ಶನವನ್ನು ಬಳಕೆ ಮಾಡಿಕೊಂಡು ನಾವು ಅವ್ರು ಹೇಳಿದ ರೀತಿಯಲ್ಲಿ ಕೆಲಸ ಮಾಡಿದರೆ ಕೆರಾನ್ ಲಿಕ್ವಿಡನ್ನು ಹಾಕಿ ಅವ್ರು ಹೇಳಿದ ರೀತಿಯಲ್ಲಿ ನಾವು ಅನುಸರಿಸಿ ಕೃಷಿಯನ್ನು ಮಾಡಿದರೆ ಅದರಲ್ಲಿ ಯಶಸ್ಸು ಕಾಣಲಿಕ್ಕೆ ಯಾವುದೇ ರೀತಿ ಅನುಮಾನನ ಬೇಡ ಅಂತೇಳಿ ನಮ್ಮ ರೈತ ಮಿತ್ರರಿಗೆ ನಾನು ಮನವಿಯನ್ನು ಮಾಡ್ತಾ ನಾನು ಮತ್ತೊಮ್ಮೆ ಸಚಿನ್ ಸರ್ ಹಾಗೂ ಬಸವಂತಪ್ಪನವರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತೇನೆ ನಮಸ್ಕಾರ ಆತ್ಮೀಯ ರೇಟ್ ಬಾಂಧವ್ರಿ ಏನು ನೀವು ಈಗಷ್ಟೇ ಏನು ಮಾಹಿತಿಯನ್ನು ತೊಗೊಂಡ್ರಿ ನಮ್ಮ ಅಧ್ಯಕ್ಷರು ನಿರಂಜನ್ ಅವರು ಏನು ನಿಮಗೆ ಸಂಪೂರ್ಣ ಅಂದರೆ ನಾನೇ ಅಂತೀನಿ ಆ ಡೆಡಿಕೇಶನ್ ಇದೆ ಅನ್ನೋದನ್ನು ನೀವೆಲ್ಲರೂ ತಿಳ್ಕೊಬೇಕು ಅಂತ ಅಂದರೆ ಅವರಲ್ಲಿ ನಾವು ಮೂರು ವರ್ಷ ಅವರಿಗೆ ಅವಧಿ ತೊಗೊಂಡಿದ್ವಿ ನಾನು ಯಾರಿಗಾದರೂ ಸಾಕಷ್ಟು ನಮ್ಮೆಲ್ಲ ರೈತ ಬಾಂಧವರಿಗೆ ಗೊತ್ತಿದೆ ನಾನು ಯಾವತ್ತೇ ಆಗಲಿ ಒಂದು ಡಿಗ್ರಿ ಮಾಡಬೇಕು ಅಂದ್ರೆ ಅದಕ್ಕೊಂದು ಮೂರು ವರ್ಷ ಬೇಕು ಆ ಏನು ಲ್ಯಾಂಡ್ ನ್ಯೂಟ್ರಿಯೆಂಟನ್ನು ರಿಕವರಿ ಮಾಡಬೇಕು ಅಂದರೂ ಅದಕ್ಕೊಂದು ಮೂರು ವರ್ಷ ಬೇಕು ಅನ್ನೋಂಥ ಮಾತುಗಳನ್ನು ನಾನು ಹಲವಾರು ಬಾರಿ ನನ್ನೆಲ್ಲ ವಿಡಿಯೋಗಳಲ್ಲಿ ನಾನು ಉಲ್ಲೇಖ ಮಾಡೀನಿ ಆದರೆ ಇಲ್ಲಿ ಏನಿದೆ ಅಂದರೆ ಅವರು ಆ ಏನು ಚಾಲೆಂಜಿಂಗಾಗಿ ತೊಗೊಂಡು ಆ ಎಲ್ಲ ಕೆಲಸಗಳನ್ನು ಅಂದರೆ ಡಬ್ಲ್ಯೂ ಡಿ ಸಿನೂ ಮಾಡೋದಾಗಲಿ ಅಥವಾ ಪೋಷಕಾಂಶ ದ್ರವ್ಯಗಳನ್ನು ಮಾಡೋದಾಗಲಿ ಇಲ್ಲೇ ಟ್ಯಾಂಕ್ ಇದೆ ಆ ಟ್ಯಾಂಕ್ನಲ್ಲಿ ಅವರು ಪ್ರತಿ ಬಾರಿನೂ ಈ ಬಾರಿ ಅವರು ಕುಣಪ ಜಲವೂ ಹಾಕಿದ್ದಾರೆ ಆಲ್ರೆಡಿ ಈಗ ಅಂದರೆ ಮುಂದಿನ ವರ್ಷದ ತಯಾರಿಗಳನ್ನು ಆಲ್ರೆಡಿ ಅವ್ರು ಮಾಡ್ತಾ ಇದ್ದಾರೆ ಈ ಟೈಪ್ ಡೆಡಿಕೇಶನ್ ಇದ್ದಾಗ ನೀವು ನೋಡ್ರಿ ಎಕರೆಗೆ ನೀವು ಬಸವಂತ ಏನು ನೂರು ಕ್ವಿಂಟಲ್ ಅನ್ನೋ ಲೆಕ್ಕದಲ್ಲಿ ಬಂತಲ್ಲ ಎಕರೆಗೆ ನೂರು ಕ್ವಿಂಟಲ್ ಅಡಿಕೆ ಅನ್ನೋ ಲೆಕ್ಕ ಈ ವರ್ಷಕ್ಕೆ ಆಗಲಿ ಆಲ್ರೆಡಿ ಮುಟ್ಟು ನಾನು ಈಗ ಹೇಳೋದೇನು ಅಂದ್ರೆ ನೆಕ್ಸ್ಟ್ ನೀವು ಈ ನೂರು ನೂರು ಕ್ವಿಂಟಲ್ ಅಡಿಕೆನ ಕಳ್ಕಬಾಡ್ರಿ ಅಷ್ಟೇ ಅದಕ್ಕಾಗಿ ನೀವು ಬ್ಯಾಲೆನ್ಸ್ ಮಾಡಿದ್ರೆ ಬೇಕಾದಷ್ಟು ಆಯಿತು ಅನ್ನೋಂಥ ಮಾತಿದೆ ಅದಕ್ಕೆ ಅವ್ರಿಗೇನು ಪೂರಕ ನಿಮ್ಮದು ಇನ್ವೆಸ್ಟ್ಮೆಂಟ್ ಹೇಳಿ ಅಲ್ಲ ದೀಕ್ಷರೆ ನೀವು ಆಯಿತು ಏನು ಜನರೇನು ಅವ್ರ ತಲೆಯಲ್ಲಿ ಎಂಟು ಎಕರೆಗೆ ನೀವು ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡಿದ್ರಿ ಅನ್ನೋದೇ ಒಂದು ಮತ್ತು ಎಂಥದ್ದು ಗುಪ್ತ ರಹಸ್ಯಾರದು ಒಂದು ಎಕರೆ ಎಷ್ಟು ಮಾಡಿದ್ರಿ ಅಂತ ನೀವು ಓವರ್ ಆಲ್ ಎಂಟೆಕ್ರಿಗೆ ಹೇಳ್ಬಿಡ್ರಿ ಏನು ತೊಂದರೆ ಇದೆ ನಾವಂತೂ ಎಲ್ಲರಿಗೂ ನಾ ಕಾಮನ್ ಆಗಿ ಬಯಸೋದು ಅರವತ್ತು ಸಾವಿರ ಇನ್ವೆಸ್ಟ್ಮೆಂಟು ಅಂತ ನಾವೆಲ್ಲರಿಗೂ ಹೇಳ್ತಾ ಇರ್ತೀವಿ ಅರವತ್ತು ಸಾವಿರದಲ್ಲಿ ಎರಡು ಬಾರಿ ಫರ್ಟಿಲೈಸರ್ ಬರುತ್ತೆ ಮೂರು ಬಾರಿ ಡ್ರೆನ್ಸಿಂಗ್ ಬರುತ್ತೆ ಎರಡು ಬಾರಿ ಸಿಂಪರಣೆ ಬರುತ್ತೆ ಇದನ್ನು ನಾವೆಲ್ಲರಿಗೂ ಹೇಳ್ತಾ ಇರ್ತೀವಿ ನಿಮ್ಮ ಸೈಡ್ನಿಂದ ನೀವು ದಶಗವ್ಯ ಪೋಷಕಾಂಶ ದ್ರವ್ಯ ಅಥವಾ ಶೆಗಣೆ ಗೊಬ್ಬರ ಅದು ನಿಮ್ಮ ಮನೆಯದು ಅದನ್ನು ನಾವು ಇನ್ವೆಸ್ಟ್ಮೆಂಟ್ನಲ್ಲಿ ಕನ್ಸಿಡರ್ ಮಾಡಲ್ಲ ಇನ್ವೆಸ್ಟ್ಮೆಂಟ್ನಲ್ಲಿ ನಾವು ಕನ್ಸಿಡರ್ ಮಾಡೋದು ಎರಡು ಬಾರಿ ಫರ್ಟಿಲೈಸರು ಅದು ಸಾಯಿಲ್ ಟೆಸ್ಟ್ ಆಧಾರಿತ ನಂತರ ನಿಮಗೆ ಮೂರು ಬಾರಿ ನಾವು ಕೆರೆನ್ ಉತ್ಪನ್ನಗಳ ಡ್ರೆಂಚಿಂಗು ನಂತರ ನಿಮಗೆ ಎರಡು ಬಾರಿ ಕೆರೆನ್ ಉತ್ಪನ್ನ ಕೆಂಪಣಿ ಸೇರಿ ನಾವು ಅರವತ್ತು ಸಾವಿರ ಐದುನೂರು ಗಿಡಗಳಿಗೆ ಅಂತ ಮಾತಾಡಿರ್ತೀವಿ ನೀವು ಎಷ್ಟು ಮಾಡಿದ್ರಿ ಅಂತ ಸರ್ ನಾನು ಒಂದು ನಾಲ್ಕೂವರೆ ಇಂದ ಐದ್ ಲಕ್ಷ ರೂಪಾಯಿಯನ್ನ ಎಂಟು ಎಕರೆಗೆ ಖರ್ಚು ಮಾಡಿದೀನಿ ಅಂದ್ರೆ ಎರಡು ಇನ್ವೆಸ್ಟ್ಮೆಂಟ್ ಇನ್ಮೇಲೆ ನಿಮಗೆ ರಿಟರ್ನ್ ಆದಾಯ ಬರ್ತದೆ ದಯವಿಟ್ಟು ಇನ್ಮೇಲೆ ಯಾರು ಈ ಪದಾನ ಚೇಂಜ್ ಮಾಡ್ಕೊಳ್ರಿ ಒಂದ್ ರೂಪಾಯಿ ಇಟ್ಟು ಬ್ಯಾಂಕ್ ನಲ್ಲಿ ಎರಡು ರೂಪಾಯಿ ಆಗಿ ಬಂದ್ರೆ ನಿಮಗೆ ಎಂಟು ವರ್ಷ ತಗೊಳ್ಳುತ್ತೆ ಅದಕ್ಕೂ ಇನ್ವೆಸ್ಟ್ಮೆಂಟ್ ಅಂತ ಹೇಳ್ತೀರಿ ಇಲ್ಲಿ ನೀವು ಈಗ ಅಧ್ಯಕ್ಷರ ಐದು ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡಿದ್ರಿ ನಾಲ್ಕು ವರೆಯಿಂದ ಐದು ಲಕ್ಷ ಇನ್ವೆಸ್ಟ್ಮೆಂಟ್ ಅರವತ್ ಸಾವಿರ ಅರವತ್ತೈದು ಸಾವಿರ ಆದ್ರೆ ಎರಡು ಬಾರಿ ದಶಕವ ಪೋಷಕಾಂಶ ದ್ರವ್ಯವನ್ನು ಮಾಡಿ ಅದಾದ್ಮೇಲೆ ನಮ್ಮ ಸಚಿನ್ ಸರ್ ಕೂಡ ನನಗೆ ಮೆಟ್ರಾಜಿಯಮ್ನ ಡೆಮೋದಲ್ಲಿ ಬೇರ್ ಅಂತ ಹೇಳಿ ಬೇರೊಳ ಭಾಳ ಬಂದತ್ತೆ ಅಂದಾಗ ಡೆಮೋ ಅವರು ಅನ್ನು ಟ್ಯಾಬ್ಲೆಟನ್ನು ಅನ್ನು ಕೊಟ್ಟು ಅದರಿಂದ ಸ್ವಲ್ಪ ನನಗೆ ಹಣ ಉಳಿತಾಯ ಆಯಿತು ಹಾಗಾಗಿ ನನಗೆ ಒಂದು ಐದು ಲಕ್ಷದೊಳಗೆ ಎಂಟು ಎಕರೆಗೆ ಖರ್ಚು ಬಂದಿದೆ ಇನ್ವೆಸ್ಟ್ಮೆಂಟ್ ಖರ್ಚಲ್ಲೆಂಟನ್ನು ಮಾಡಿದೆ ನಾನು ಯಾಕಂದ್ರೆ ಈ ಖರ್ಚನ್ನ ಪದಾನ ತೆಗೀಬೇಕಿದ ಮೇಲೆ ನಾವು ಯಾಕಂದ್ರೆ ತೋಟಗಳು ಬಯಸ್ತಾವು ಖರ್ಚನ್ನ ಖರ್ಚನ್ನುಲ್ಲ ನಿಮಗೆ ಈಗಿನ ಎಂಟುನೂರ ಹತ್ತು ಕ್ವಿಂಟಲ್ ಅಡಿಕೆ ಅಂದ್ರೆ ನಿಮ್ಗೆ ಎಷ್ಟು ಆದಾಯ ಆಗ್ಬೋದು ಈ ವರ್ಷಕ್ಕೆ ಸರ್ ಹೋದ ವರ್ಷಕ್ಕೂ ಈ ವರ್ಷಕ್ಕೂ ನಾನು ಹೋಲಿಕೆಯನ್ನು ಮಾಡಿದರೆ ಹೋದ ವರ್ಷ ಒಂದು ಇಪ್ಪತ್ತಾರು ಇಪ್ಪತ್ತೇಳು ಲಕ್ಷ ಈ ವರ್ಷ ಹಾಂ ಅಲ್ಲ ಅದು ಬಿಟ್ಟು ಬರೀ ಇಪ್ಪತ್ತಾರು ಇಪ್ಪತ್ತೇಳು ಲಕ್ಷ ಈ ತೋಟದ್ದು ಹಿಡಿದ್ರೆ ಈ ವರ್ಷ ಐವತ್ತು ಲಕ್ಷದ ಮೇಲೆ ಇದೇ ತೋಟದ್ದಾಗ್ಬಿಡುತ್ತೆ ನಾನು ನಾಲ್ಕು ಲಕ್ಷ ಇನ್ವೆಸ್ಟ್ಮೆಂಟು ಅದರ ಡಬಲ್ ಹೋದ ವರ್ಷದಕ್ಕಿಂತ ಡಬಲ್ ಅಡಿಕೆ ಕೊಟ್ಟೈತೆ ಅಂದರೆ ನಲ್ವತ್ತು ಲಕ್ಷ ಇಲ್ಲಿ ಐವತ್ತು ಲಕ್ಷ ಇಲ್ಲಿ ನಾಲ್ಕು ಲಕ್ಷ ಇಲ್ಲಿ ಅದರ ಹತ್ತು ಪರ್ಸೆಂಟ್ ಹಣವನ್ನು ನಾನು ಇನ್ವೆಸ್ಟ್ಮೆಂಟನ್ನು ಮಾಡಿಲ್ಲ ನಾನು ಬರೀ ಐದು ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡಿ ಈ ತೋಟದಲ್ಲಿ ಐವತ್ತು ಲಕ್ಷ ರೂಪಾಯಿ ಈಗ ಆದಾಯವನ್ನು ಗಳಿಸಿದ್ದೀನಿ ಈ ವರ್ಷದಲ್ಲಿ ಐದು ಲಕ್ಷ ಯಾವುದೇ ರೀತಿ ದೊಡ್ಡ ವಿಷಯನೇ ಅಲ್ಲ ಆದರೆ ಇನ್ವೆಸ್ಟ್ಮೆಂಟ್ ಮಾಡ ಮನಸ್ಬೇಕಷ್ಟು ಇನ್ವೆಸ್ಟ್ಮೆಂಟ್ ಮಾಡ ಮನಸ್ಬೇಕು ಬದ್ಧತೆ ಹಾ ಬದ್ಧತೆ ಬೇಕು ನಂತರ ಡೆಡಿಕೇಶನ್ ಬೇಕು ಯಾಕಂದ್ರೆ ಇವೆಲ್ಲ ಕೆಲಸಗಳನ್ನ ಏನು ನೀವು ಅವರು ಏನು ಪೋಷಕಾಂಶ ದ್ರವ್ಯಗಳನ್ನು ಇವೆಲ್ಲ ಮಾಡೋದು ಅಂದರೆ ಕಾಮನ್ನಾಗಿ ಇದು ಸುಲಭ ಸಾಧ್ಯ ಅಂತೂ ನಾವು ಎಲ್ಲರಿಗೂ ಹೇಳೋಕ್ಕಾಗಲ್ಲ ಯಾಕಂದರೆ ಅದಕ್ಕೆ ಬೇಕು ನಿಮ್ಮಲ್ಲಿ ಮಾಡ್ತಕ್ಕಂಥ ಚಿಂತೆ ಇದ್ದಾಗ ಮಾತ್ರ ನೀವು ಅದನ್ನು ಮಾಡಕ್ಕೆ ಸಾಧ್ಯತೆ ವಸಂತಣ್ಣ ಏನು ಹೇಳ್ತೀರಿ ಸರ್ ನಾನು ನಾನೇ ನಾನೇನು ಹೇಳ್ತೀನಿ ನೀವು ನಿಮ್ಮದು ತೋಟ ಇದೆ ಪ್ಲಸ್ ಈಗೇನು ಅವ್ರು ಮಾಡಿರ್ತಕ್ಕಂಥ ಕೆಲಸದ ಬಗ್ಗೆ ಆಗಿರ್ಬೋದು ಅಥವಾ ಈಗೇನು ಬಂದಂಥ ಇಳುವರಿ ಬಗ್ಗೆ ನೀವು ಏನು ನಾವು ಈ ಪ್ರಿವಿಯಸ್ ಆಗಿ ನಾವು ಒಂದು ಒಂದನೇ ಕೊಯ್ಲಾದಾಗ ನಾವು ಬಂದಿದ್ವಿ ಆವಾಗ ನಾವು ಅಪ್ರಾಕ್ಸಿಮೇಟ್ ಇದು ಎಂಟುನೂರು ಎವರೇಜ್ ಒಂದು ಗಿಡಕ್ಕೆ ಇಪ್ಪತ್ತು ಕೆ ಜಿ ಹಿಡಿದ್ರೂ ನಾವು ಇದು ಎಂಟುನೂರು ಕ್ವಿಂಟಲ್ ಅಡಿಕೆ ಆಗುತ್ತೆ ಅಂತ ನಾವು ಬಸವಂತಣ್ಣವರು ನಾವು ಮಾತಾಡ್ಕೊಂಡು ಹೋಗಿದ್ವಿ ಇಲ್ಲಿ ಅದನ್ನು ನಾವು ಅಧ್ಯಕ್ಷರಿದ್ರಿಗೆ ಮಾತಾಡಿದಾಗ ಆರುನೂರು ಬರಲಿ ಬಿಡ್ರಿ ಅವರು ನಾವು ಮಾತು ಹೇಳಿದರು ಅವರು ಹೇಳಿ ನಾನು ಸ್ಫೂರ್ತಿ ಟೇಟರ್ಸ್ ಅಂತ ನಮ್ಮದು ಅಂಗಡಿ ಇರೋದ್ರಿಂದ ನನ್ನ ಮಾರ್ಗದರ್ಶನದಲ್ಲಿ ಹಲವು ರೈತರಿದ್ದಾರೆ ಆ ರೈತರಲ್ಲಿ ಸ್ಪೆಸಿಫಿಕ್ಕಾಗಿ ನಮ್ಮ ಅಧ್ಯಕ್ಷರು ತುಂಬ ಮುತಾರ್ಜಿ ವಹಿಸಿ ನಾವು ಹೇಳಿರ್ತಕ್ಕಂಥ ಕೆಲಸಗಳನ್ನು ಫಸ್ಟ್ ಬೇಸಿಕ್ಕಾಗಿ ನಾವು ಮಾರ್ಚಲ್ಲಿ ಸಿಕ್ಕಾಗ ಏಪ್ರಿಲ್ ಮಣ್ಣು ಸರ್ ಮಣ್ಣು ಪರೀಕ್ಷೆ ಮಾಡಿಸಿ ಜೂನ್ನಿಂದ ಮಳೆಗಾಲ ಶುರುವಾದ ತಕ್ಷಣ ಒಂದು ಫರ್ಟಿಲೈಝರು ಆಮೇಲೆ ಕೆರಾನ್ ಲಿಕ್ವಿಡ್ಡು ಆಮೇಲೆ ಜೈವಿಕ ಉತ್ಪನ್ನಗಳನ್ನು ಜೈವಿಕ ಕೀಟನಾಶಕಗಳು ಅಂತ ಟ್ರೈ ಕೊಡೋರ್ಮಸ್ ಹಣ ಮೆಟ್ರಾಜಿಯಮ್ ಇವನ್ನು ಇಡೀ ತೋಟಕ್ಕೆ ಡ್ರೆನ್ಸಿಂಗ್ ಮಾಡಿಸಿದ್ವಿ ಅದನ್ನ ಯಥಾವತ್ತಾಗಿ ಕರೆಕ್ಟ್ ಇನ್ ಟೈಮಿಗೆ ಅದನ್ನೆಲ್ಲ ಮಾಡಿದರು ಆಮೇಲೆ ಏನು ಮಾಡಿದರು ಬಸಿಗಾಲು ಕ್ಲೀನಾಗಿ ಮುಂಗಾರಿಗೆಲ್ಲ ಕಪ್ಪು ಹಚ್ಚಿ ಕ್ಲೀನಾಗಿ ಬಳಸಿದರು ಆಮೇಲೆ ಮಿಂಚೆಸರು ಕಾಡು ಹೆಸರನ್ನು ಹೆಚ್ಚು ಕಡಿಮೆ ಒಂದು ಎರಡು ಕ್ವಿಂಟಲ್ ಕಾಳೆ ಕಾಡು ಹೆಸ್ರನ್ನ ತರಿಸಿ ಇಡೀ ತೋಟಕ್ಕೆ ಕಾಡು ಹೆಸರು ಹಾಕ್ಸಿದ್ವಿ ಎಲ್ಲ ಚೆನ್ನಾಗಿ ಬೆಳೀತು ಅದೆಲ್ಲ ವೀಡಿಯೋ ಇದೆ ನಿಮಗೆ ನಾವು ಇದರಲ್ಲಿ ಎಕ್ಸ್ಪೋಸ್ ಮಾಡ್ತೀವಿ ಅದನ್ನೆಲ್ಲ ಹಾಕ್ತೀವಿ ಅದ್ರ ಜೊತೆಗೆ ಎರಡು ಗೋ ಎರಡು ಫರ್ಟಿಲೈಸರು ಮೂರು ಕೆರಾನ್ ಲಿಕ್ವಿಡ್ ಮೂರು ಸತಿ ಎರಡು ಸತಿ ಮೂರು ಸತಿ ಸಿಂಪರಣೆಯೂ ಮಾಡಿದರು ಕೆರಾನ್ ಸಿಂಪ್ ಸಿಂಪರಣೆ ಮಾಡಿದ್ವಿ ಎರಡು ಕೆರಾನ್ ಸಿಂಪರಣೆ ಕೆಮಿಕಲ್ಸ್ ಕೆಮಿಕಲ್ ಸಿಂಪಣೆ ಮಾಡಿದರು ಆಮೇಲೆ ಅವರು ಭಾಳ ಮಾಹಿಸಿ ವಯಸ್ಸು ಮಾಡಿದ್ದು ಅಂದರೆ ಪೋಷಕಾಂಶ ದ್ರವ್ಯ ದಶಗವ್ಯ ಪೋಷಕಾಂಶ ದ್ರವ್ಯನ ಭಾಳ ವ ನಾವು ಹೇಳೋಕ್ಕಿಂತ ಫಾಸ್ಟಾಗಿ ಮಾಡಿ ಅದನ್ನು ಭೂಮಿಗೆ ಉಣ್ಸಿದರು ಟೋಟಲ್ಲಿ ಇವ್ರು ಮಾಡಿರೋದು ನಾವು ನಮ್ಮ ಸಲ ನಮ್ಮ ಸಲಹೆಯನ್ನು ಏನು ನೈಂಟಿ ಪರ್ಸೆಂಟ್ ಆರ್ಗ್ಯಾನಿಕ್ ಮಿನರಲ್ಲಿ ನಮ್ಮ ತೋಟಕ್ಕೆ ಅಡ್ವೈಸನ್ನು ಮಾಡಿದ್ವಿ ನೈಂಟಿ ಪರ್ಸೆಂಟ್ ಆರ್ಗ್ಯಾನಿಕ್ ಮಿನರಲ್ಲಿ ಮಾಡಿದ್ವಿ ತೋಟ ತುಂಬ ಅದ್ಭುತವಾಗಿ ಬಂತು ಒಂದನೇ ಕಟ್ಟಿಂಗ್ ನೂರ ಐವತ್ತು ಕ್ವಿಂಟಲ್ ಈ ಎಂಟು ಎಕರೆಲ್ಲ ಸಿಗಿತು ಎರಡನೇ ಕಟ್ಟಿಂಗು ಹೆಚ್ಚು ಕಡಿಮೆ ಈಗ ಇವತ್ತು ಇವತ್ತಿನ ತೂಕ ನೋಡಿದ್ರೆ ಒಂದು ಐನೂರು ಕ್ವಿಂಟಲ್ ಆರುನೂರು ಕ್ವಿಂಟಲಿಗೆ ಹೋಗ್ಬಿಡುತ್ತೆ ಟೋಟಲ್ ಫೈನಲ್ ಆಗಿ ಒಂದು ಎಂಟುನೂರು ಕ್ವಿಂಟಲ್ ಮೇಲೆ ಬರುತ್ತೆ ಎಂಟು ಎಕರೆಗೆ ಒಂದು ಎಕರೆಕ್ಕೆ ನೂರು ಕ್ವಿಂಟಲ್ ಎವರೇಜ್ ಬಂದಿದೆ ಇದೆಲ್ಲ ಭಾಳ ಚೆನ್ನಾಗಿ ಮಾಡಿದ್ದಾರೆ ಈ ಥರ ರೈತರು ಸಿಕ್ಕರೆ ನಾವು ಯಶಸ್ವಿ ರೈತರು ಅಂತೇಳಿ ಇವರಿಗೆಲ್ಲ ನಾವು ಮುಂದಿನ ದಿನಗಳಲ್ಲಿ ಏನು ಬೇಕಾದ ಪ್ರಶಸ್ತಿಗಳನ್ನು ಸರ್ಕಾರದ ಲೆವೆಲ್ಲಿ ಪ್ರಶಸ್ತಿಗಳನ್ನು ಕೊಡಿಸ್ಬೋದು ಅಂದರೆ ಇಷ್ಟು ಅಚ್ಚುಕಟ್ಟಾಗಿ ಕೆಲಸ ಮಾಡಿ ಇಷ್ಟೇ ಉತ್ಪನ್ನಗಳನ್ನು ತೆಗೆದ್ರೆ ಹಂಡ್ರೆಡ್ ಪರ್ಸೆಂಟ್ ಒಳ್ಳೆ ಯಶಸ್ವಿ ರೈತರು ಅಂತ ಹೆಸರನ್ನು ಪಡಿಬೋದು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಮ್ಮೆಲ್ಲ ರೈತ ಬಾಂಧವರು ಭೂಮಿ ಇರುತ್ತೆ ಹತ್ತು ಎಕರೆ ಮಾಡಿದೆ ಇಪ್ಪತ್ತು ಎಕರೆ ತೋಟ ಮಾಡಿದೆ ಅನ್ನೋದಕ್ಕಿಂತ ಸ್ವಲ್ಪ ಮ ಎಷ್ಟಾಗುತ್ತೆ ಅಷ್ಟೇ ಐದು ಎಕರೆ ಮಾಡಿ ಐದು ಎಕರೆನ ಮಾಡಿ ಚೆನ್ನಾಗಿ ಅದಕ್ಕೆ ಉಪಚಾರ ಮಾಡಿದ್ದೆ ಕರೆ ಆದರೆ ಒಳ್ಳೆ ಉತ್ಪನ್ನಗಳನ್ನು ಬೆಳೆಸ ತೆಗಿಬೋದು ಅಂತ ಈ ಸಂದರ್ಭ ಅಲ್ಪ ಕೃಷಿ ಅಧಿಕ ಲಾಭ ಅಧಿಕ ಲಾಭ ನಾವು ಹತ್ತು ಹದಿನೈದು ಹಳೆಯಕ್ಕಿಂತ ಒಬ್ಬ ಒಬ್ಬರನ್ನ ಇಬ್ಬರನ್ನ ಹಡೆದು ಅವ್ರನ್ನ ಉತ್ತಮವಾದ ವ್ಯಾಸಂಗ ಕೊಟ್ಟು ಅವ್ರನ್ನ ಈ ಸಮಾಜಮುಖಿಯಲ್ಲಿ ಈ ದೇಶದ ಆಸ್ತಿಯನ್ನು ಮಾಡುವಂಥ ಒಂದು ಏನು ಕನಸಿರುತ್ತಲ್ಲ ಆ ಥರ ಸ್ವಲ್ಪ ಮಾಡಿದ್ರು ಅಚ್ಚುಕಟ್ಟಾಗಿ ಮಾಡಿ ಕೃಷಿ ಮಾಡಿ ಯಶಸ್ವಿ ರೈತರು ಆಗಬೇಕು ಪ್ರತಿಯೊಬ್ಬ ರೈತರು ಅನ್ನೋದು ನನ್ನ ಕನಸು ಅಧ್ಯಕ್ಷರೇ ನೀವು ಹೈಯೆಸ್ಟ್ ತೂಕ ಕೊನೆಯದು ಏನೋ ಬಂತು ಅಂತ ಹೇಳಿ ಹೌದು ಸರ್ ಈಗ ನನ್ನ ಸ್ನೇಹಿತರದ್ದು ಮತ್ತು ಸಂಬಂಧಿಕರದ್ದು ಭಾಳ ತೋಟಗಳಿದ್ದಾವೆ ಅವ್ರ ಹತ್ರ ನಾನು ಇದ್ದೆ ಒಂದು ಗೊನೆ ಎಷ್ಟು ತೂಕ ಅಡಿಕೆ ಬರ್ಬೋದು ಅಂತೇಳಿ ಅವ್ರು ಹೇಳ್ತಾಯಿದ್ರು ನಮ್ಮ ತೋಟದಾಗ ಭಾಳ ಚೆನ್ನಾಗಿರೋಂಥ ಗಿಡಗಳು ಒಂದು ಮೂರು ನಾಲ್ಕು ಗೊನೆ ಬಿಡ್ತವು ಒಂದೊಂದು ಗೊನೆ ಕಮ್ಮಿ ಅಂದರೂ ಹತ್ತು ಹನ್ನೆರಡು ಕೆ ಜಿ ಬಿಡ್ತೈತೆ ಅಂತೇಳಿ ಆ ಹತ್ತು ಹನ್ನೆರಡು ಕೆ ಜಿನ ಭಾಳ ಅದನ್ನು ವಿಜೃಂಭಣೆಯಿಂದ ಹೇಳೋರವರು ನಾನು ಹತ್ತು ಹನ್ನೆರಡು ಕೆ ಜಿ ಬರ್ತ ನನಗೂ ಮೊದಲು ನಮ್ಮ ತೋಟದಾಗ ಹತ್ತು ಹನ್ನೆರಡು ಕೆ ಜಿ ಬರೋ ಭಾಳ ಅಂದರೆ ಎಲ್ಲ ಒಂದ್ ಸಿಗವು ಅದೇ ದೊಡ್ಡದೇನೋ ಅಂದ್ಕೊಂಡಿದ್ದೆ ಆದರೆ ನಾನು ಈ ವರ್ಷ ನಂದು ಎರಡನೇ ಕೊಯ್ಲು ಎರಡನೇ ಕೊಯ್ಲು ಫಸ್ಟಿನ ದಿನ ಕೊಯ್ದಾಗ ಅಲ್ಲೊಂದು ಗಿಡದಲ್ಲಿ ಮೂವತ್ತು ನಾಲ್ಕು ಕೆ ಜಿ ಆ ಗೊನೆ ನೋಡಿ ತೂಕ ಮಾಡ್ಸೋಕೆ ಕಾಟ ಇದನ್ನು ತರಿಸಿ ಮೂವತ್ತು ನಾಲ್ಕು ಕೆ ಜಿ ಗೊನೆಯನ್ನು ನಾವು ತೂಕ ನನ್ನ ಕಣ್ಣದ್ರಿಗೆ ಮಾಡಿದ್ವಿ ಅದನ್ನು ಫೋಟೋನೂ ತೆಗೆದಿಟ್ಕೊಂಡಿದ್ವಿ ಸರ್ ಅದಾದಮೇಲೆ ನಾವು ಧಾರವಾಡ ಕೃಷಿ ಮೇಳಕ್ಕೆ 20 ಕೆಜಿ 900 ಗ್ರಾಮ್ ಇರುವಂತ ಇನ್ನೊಂದು ಗೋನೆನೂ ಕೂಡ ಅದನಂತ ಜಗತ್ತ ನೋಡಿ ನಮ್ಮ ಸಚಿನ್ ಸರ್ ಅವ್ರ ಧಾರವಾಡದಲ್ಲಿ ಎಕ್ಸ್ಪೋಸ್ ಎಕ್スポಸ್ ಮಾಡಿದರೆ ಎಲ್ಲರೂ ಕೃಷಿ ಮೇಳದಲ್ಲಿ ಇನ್ನೊಂದು ಗೋನೆ ಅದು ಅದು ಎರಡನೇ ಕೋಲಿನಿಂದ ಎರಡನೇ ಕೋಲಿನ ಅಂದ್ರೆ ಒಂದನೇ ಕೊಯ್ಲು ಆಗಿತ್ತು ನಿಮ್ಮದು ಆಗಿತ್ತು ಸರ್ ಒಂದನೇ ಕೋइल ಆಗಿದ್ರಲ್ಲೇ ನಾವು ಎರಡನೇ ಗೋನೆನ ಹೌದು ಸರ್ ಅದು ಇನ್ನೂ ಬಲ್ತಿರಲಿಲ್ಲ ಇನ್ನೊಂದು 20 ಏನೋ ಆಗಿದ್ರೆ ಇನ್ನೂ ಜಾಸ್ತಿ ತೂಕ ಬಂದಿರೋದು ಹೇಳಲೇತೆ ಅದು ಹೌದು ಸರ್ ಅದಾದ ನಮಗೆ ಕೆಲವೊಂದು ಗಿಡ ಒಂದೊಂದೇ ಗಿಡ ಒಂದೊಂದ್ ಕಿಂಟಲ್ ಅಡಿಕೆ ಬಿಡೋಂತ ಗಿಡ ವಿಡಿಯೋಗಳನ್ನ ಫೋಟೋಗಳನ್ನ ಬಸವಂತರೊಂದಿಗೆ ಫೇಸ್ಬುಕ್ ನಲ್ಲಿ ಎಲ್ಲರೂ ನೋಡಿ ಒಂದು ಗಿಡ ಒಂದು ಕಿಂಟಲ್ ಹಸಿ ಅಡಿಕೆ ಬರುವಂತ ಎಕ್ಸಾಕ್ಟ್ಲಿ ಬರ್ಲೇಬೇಕು ಆ ಅದಕ್ಕಿಂತ ಜಾಸ್ತಿ ಬರುವಂತ ತೂಕ ಬರುವಂತ ಗಿಡಗಳನ್ನು ಐವತ್ ಕಿಲೋ ಗಿಡಗಳು ನೋಡಿದ್ರೆ ಐವತ್ ಕಿಲೋ ಮೇಲಿರೋ ಗಿಡಗಳು ಸುಮಾರು ಇದ್ವು ಸರ್ ಬಹಳಷ್ಟು ನೋಡ್ರಿ ಇಷ್ಟೆಲ್ಲಾ ಐವತ್ ಕಿಲೋ ಗಿಡಗಳು ಕ್ವಿಂಟಲ್ ಗಿಡಗಳು ಎಲ್ಲಾನು ಹಿಡ್ದಾಗನು ನಾಲ್ಕು ಸಾವಿರ ಗಿಡ ನಾವು ಮತ್ ಕನ್ಸಿಡರ್ ಮಾಡ್ದಾಗ ಇದ್ರದ್ದು ಎವರೇಜ್ ಬರೋದ್ ಮತ್ತೆ ಕೆ ಕೆಜಿನ ಒಂದು ಖುಷಿ ವಿಷಯ ಏನಂದ್ರೆ ಸರ್ ಈ ಅಡಿಕೆ ಕೊಯ್ಲಿಗೆ ಅಂತ ಹೇಳಿ ಕೊಯ್ಯಕ್ ಬಂದಂತರು ದೊಡ್ಡ ದೊಡ್ಡ ಬುಟ್ಟಿ ಬರ್ತಿದ್ರು ಒಂದೊಂದ್ ಗಿಡಕ್ಕೆ ಒಂದೊಂದ್ ಬುಟ್ಟಿ ಫುಲ್ ಆಗಂತದ ಅದನ್ನ ಇಲ್ಲಿಂದ ಅಲ್ಲಿ ತನಕ ಎತ್ಕೊಂಡು ಹೋಗಕ್ಕೆ ಅವ್ರು ಸಾಕಾಗಿ ನಂಗೆ ಸುಸ್ತಾತಪ್ಪ ನಾನು ಈ ತೋಟಕ್ಕೆ ಅಂತ ಅಂತೇಳಿ ಬೇರೆ ಬೇರೆ ದಿನ ಎರಡು ದಿನ ಮೂರ್ ದಿನ ಬೇರೆ ಬೇರೆ ಚೇಂಜ್ ಮಾಡ್ಕೊಂಡು ಹೋರಾಕ ಎರಡು ಮೂರು ಜನ ನೀನ್ ಬಾ ನೀನ್ ಬಾ ಅಂತೇಳಿ ಚೇಂಜ್ ಮಾಡ್ಕೊಂಡು ಕೆಲಸ ಮಾಡ್ತಿದ್ರು ಅವರು ಅಡಿಕೆ ಬಂದಿದ್ದು ಖುಷಿನೂ ಪಡ್ತಿದ್ರು ಆಗದೆ ಪಾಪ ನೋವು ಮಾಡ್ಕಂತಿದ್ರು ಸಾಮಾನ್ಯ ಅಲ್ಲ ಈಗ ನೀವು ಒಂದು ಒಳ್ಳೆ ಆದಾಯ ಬಂದಾಗ ತೃಪ್ತಿನೂ ಇರುತ್ತೆ ತೃಪ್ತಿ ತುಂಬಾ ಧನ್ಯವಾದಗಳು ನಮಸ್ತೆ